ಕುದುರೆಯ ಚಿತ್ರಪಟ ಅಥವಾ ಗೊಂಬೆಯನ್ನು ಮನೆಯ ಯಾವ ಜಾಗದಲ್ಲಿ ಯಾವ ದಿಕ್ಕಿನಲ್ಲಿ ಇಟ್ಟರೆ ಆ ಮನೆಯಲ್ಲಿ ಅದ್ಭುತವಾದ ಬದಲಾವಣೆಗಳು ಉಂಟಾಗುತ್ತೆ. ಐಶ್ವರ್ಯ ಪ್ರಾಪ್ತಿಯಾಗಲು ಧನಲಾಭಕ್ಕೋಸ್ಕರ ಕುದುರೆಯ ಬೊಂಬೆಯನ್ನ ಯಾವ ದಿಕ್ಕಿನಲ್ಲಿ ಇಡಬೇಕು? ಮನೆಯ ಸದಸ್ಯರ ಏಳಿಗೆಗೋಸ್ಕರ, ವ್ಯಾಪಾರ ಉದ್ಯೋಗದ ಏಳಿಗೆಗೋಸ್ಕರ, ವಿದ್ಯಾರ್ಥಿಗಳ ವಿದ್ಯೆಯ ಪ್ರಗತಿಗೋಸ್ಕರ, ಹಣಕಾಸಿನ ಸಮಸ್ಯೆಗಳು ಕಳೆಯೋದಕ್ಕೋಸ್ಕರ ಯಾವ ರೀತಿಯಾಗಿ ಕುದುರೆಯ ಚಿತ್ರಪಟ ಅಥವಾ ಬೊಂಬೆಯನ್ನ ಮನೆಯಲ್ಲಿ ಏರ್ಪಾಡು ಮಾಡ್ಕೊಳ್ಬೇಕಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ಪರಿಹಾರ ಶಾಸ್ತ್ರದಲ್ಲಿ ಕುದುರೆಯ ಗೊಂಬೆ ಅಥವಾ ಚಿತ್ರಪಟಕ್ಕೆ ವಿಶೇಷವಾದ ಮಹತ್ವವಿದೆ. ಕುದುರೆಯ ನಿಜವಾದ ಅರ್ಥ ಏನು ಅಂತ ನೋಡೋದಾದ್ರೆ ಸಾಕ್ಷಾತ್ ಶ್ರೀ ಹಯಗ್ರೀವ ಸ್ವಾಮಿಯ ರೂಪದಲ್ಲಿರುವಂತಹ ಶ್ರೀ ಮಹಾವಿಷ್ಣು ಎಂದರ್ಥ. ಯಾರ ಮನೆಯಲ್ಲಿ ಕುದುರೆಯ ಗೊಂಬೆ ಅಥವಾ ಕುದುರೆಯ ಚಿತ್ರಪಟ ಇರುತ್ತೋ ಆ ಮನೆಗೆ ಸಾಕ್ಷಾತ್ ಹಯಗ್ರೀವ ಸ್ವಾಮಿಯ ಅನುಗ್ರಹದಿಂದ ಸರ್ವ ಸಂಪದಗಳು ಹಾಗೂ ಧನಲಾಭಗಳು ಪ್ರಾಪ್ತಿಯಾಗುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯಾರಂಗದಲ್ಲಿ ತಿರುವಿಲ್ಲದಂತಹ ಜಯ ಪ್ರಾಪ್ತಿಯಾಗುತ್ತೆ. ಆದ್ದರಿಂದಲೇ ಋಗ್ವೇದದಲ್ಲೂ ಕೂಡ ಕುದುರೆಯನ್ನ ಸಮಸ್ತ ಸಂಪದಗಳ ಸಂಕೇತ ಅಂತ ಹೇಳಲಾಗುತ್ತೆ. ಆದ್ದರಿಂದ ಮನೆಯಲ್ಲಿ ಕುದುರೆಯ ಗೊಂಬೆಯನ್ನ ಈ ರೀತಿಯಾಗಿ ಏರ್ಪಾಡು ಮಾಡಿಕೊಳ್ಬೇಕು. ಕುದುರೆಯ ಚಿತ್ರ ಅಥವಾ ಪೇಂಟಿಂಗ್ ಅನ್ನ ನೀವು ಮನೆಯ ಹಾಲ್ನಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಅಖಂಡ ಧನಲಾಭ ಪ್ರಾಪ್ತಿಯಾಗಲು ಕುದುರೆಯ ಚಿತ್ರ ಅಥವಾ ಪೇಂಟಿಂಗ್ ಅನ್ನ ನಿಮ್ಮ ಮನೆಯ ಹಾಲ್ನಲ್ಲಾಗಲಿ ಅಥವಾ ಯಾವುದೇ ಕೋಣೆಯಲ್ಲಾಗಲಿ ಏರ್ಪಾಡು ಮಾಡಿಕೊಳ್ಬೇಕು. ಆದರೆ ಕುದುರೆಯ ಚಿತ್ರಪಟವನ್ನು ಇಡಬೇಕಾದ್ರೆ ಕುದುರೆಯು ಮನೆಯ ಒಳಗೆ ಬರುವಂತೆ ಇಡಬೇಕು. ಅಂದರೆ ಕುದುರೆಯ ಮುಖ ನಿಮ್ಮ ಮನೆಯ ಮುಖ್ಯ ದ್ವಾರದ ಕಡೆ ಯಾವುದೇ ಕಾರಣಕ್ಕೂ ನೋಡುವಂತೆ ಏರ್ಪಾಡು ಮಾಡಿಕೊಳ್ಬಾರ್ದು. ಈ ಒಂದು ನಿಯಮವನ್ನ ತಪ್ಪದೆ ಪಾಲಿಸಿದರೆ ಹಯಗ್ರೀವ ಸ್ವಾಮಿಯ ಅನುಗ್ರಹ ಆ ಮನೆಗೆ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ಕುದುರೆಯ ಫೋಟೋ ಅಥವಾ ಕುದುರೆಯ ಬೊಂಬೆಯನ್ನ ಮನೆಯ ಒಂದೊಂದು ದಿಕ್ಕಿನಲ್ಲಿಟ್ಟರೆ ಒಂದೊಂದು ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಧಾನವಾಗಿ ಕುದುರೆಯ ಫೋಟೋ ಅಥವಾ ಬೊಂಬೆಯನ್ನ ಮನೆಯ ಯಾವ ಕೋಣೆಯಲ್ಲಿ ಇಡಬೇಕು ಅಂತ ನೋಡೋದಾದ್ರೆ ಮನೆಯ ಯಾವುದೇ ಕೋಣೆಯಲ್ಲಾಗಿದ್ರೂ ದಕ್ಷಿಣ ದಿಕ್ಕಿನಲ್ಲಿ ಏನಾದರೂ ಈ ಒಂದು ಫೋಟೋ ಅಥವಾ ಗೊಂಬೆಯನ್ನ ಏರ್ಪಾಡು ಮಾಡಿಕೊಂಡ್ರೆ ಆ ಮನೆಯ ಯಜಮಾನಿಗೆ ಅದೃಷ್ಟ ಅನ್ನೋದು ಚೆನ್ನಾಗಿ ಕೂಡಿ ಬರುತ್ತೆ, ಸೌಭಾಗ್ಯಗಳು ಪ್ರಾಪ್ತಿಯಾಗುತ್ತೆ, ಉತ್ತಮ ಹೆಸರು ಗೌರವ ಅನ್ನೋದು ವೃದ್ಧಿಯಾಗುತ್ತೆ, ಮನೆಯ ಯಜಮಾನಿಯ ಕೈನಲ್ಲಿ ದುಡ್ಡು ಚೆನ್ನಾಗಿ ಓಡಾಡುತ್ತೆ. ಹಾಗೆಯೇ ಕುದುರೆಯ ಫೋಟೋ ಅಥವಾ ಬೊಂಬೆಯನ್ನ ನೈಋತ್ಯ ದಿಕ್ಕಿನಲ್ಲಿ ಏನಾದರೂ ಏರ್ಪಾಡು ಮಾಡಿಕೊಂಡ್ರೆ ಉದ್ಯೋಗಸ್ಥರಿಗೆ ಪ್ರಮೋಷನ್ ಅತಿ ಶೀಘ್ರವಾಗಿ ಪ್ರಾಪ್ತಿಯಾಗುತ್ತೆ. ಸಂಬಳ ಹೆಚ್ಚಾಗಬೇಕು, ಪ್ರಮೋಷನ್ ಬೇಕು ಎಂಬ ಸಂಕಲ್ಪ ಇದ್ದವರು ಮನೆಯೊಳಗೆ ನೈಋತ್ಯ ದಿಕ್ಕಿನಲ್ಲಿ ಕುದುರೆಯ ಚಿತ್ರಪಟವನ್ನ ಏರ್ಪಾಡು ಮಾಡಿಕೊಳ್ಬೇಕು. ಹಾಗೆಯೇ ಸಂಬಂಧಗಳು ಗಟ್ಟಿಯಾಗಿರ್ಬೇಕು. ಗಂಡ ಹೆಂಡತಿ ಯಾವಾಗಲೂ ಅನ್ಯೋನ್ಯತೆಯಿಂದ ಜೀವನವನ್ನು ನಡೆಸಬೇಕು ಅಂದ್ರೂ ಕೂಡ ನೈಋತ್ಯ ದಿಕ್ಕಿನಲ್ಲಿ ಕುದುರೆಯ ಚಿತ್ರಪಟವನ್ನ ಏರ್ಪಾಡು ಮಾಡಿಕೊಳ್ಬೇಕು. ಹಾಗೆಯೇ ಮನೆಯಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಕುದುರೆಯ ಫೋಟೋ ಅಥವಾ ಗೊಂಬೆಯನ್ನ ಇಟ್ಟರೆ ಆ ಮನೆಯ ಮಕ್ಕಳಿಗೆ ವಿದ್ಯೆಯಲ್ಲಿ ಪ್ರಗತಿ ಉಂಟಾಗುತ್ತೆ. ಆ ಮನೆಯಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾರಂಗದಲ್ಲಿ ಏಳಿಗೆ ಅನ್ನೋದು ಆಗ್ತಾ ಹೋಗುತ್ತೆ. ವಿದ್ಯೆಗೆ ಆಗುವಂತಹ ಅಡೆತಡೆಗಳು ದೂರವಾಗುತ್ತೆ. ಎಷ್ಟೋ ಜನರಿಗೆ ವಿದ್ಯೆಯನ್ನ ಮಾಡಲು ಅಥವಾ ವಿದ್ಯಾಭ್ಯಾಸವನ್ನ ಮಾಡಲು ಹಣಕಾಸಿನ ಕೊರತೆಗಳು ಉಂಟಾಗ್ತಿರುತ್ತೆ, ಏಕಾಗ್ರತೆಯ ಕೊರತೆಗಳು ಉಂಟಾಗ್ತಿರುತ್ತೆ. ಅಂತಹ ವಿದ್ಯೆಗೆ ಸಂಬಂಧಪಟ್ಟಂತಹ ಅಡೆತಡೆಗಳು ದೂರವಾಗಲು ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಕುದುರೆಯ ಫೋಟೋ ಅಥವಾ ಕುದುರೆಯ ಬೊಂಬೆಯನ್ನ ಏರ್ಪಾಡು ಮಾಡಿಕೊಳ್ಬೇಕು. ಹಾಗೆಯೇ ವಾಯುವ್ಯ ದಿಕ್ಕಿನಲ್ಲಿ ಏನಾದರೂ ಕುದುರೆಯ ಚಿತ್ರಪಟ ಅಥವಾ ಗೊಂಬೆಯನ್ನ ಇಟ್ಟರೆ ಆ ಮನೆಯ ವ್ಯಾಪಾರಸ್ಥರಿಗೆ ತುಂಬಾ ಒಳ್ಳೆಯದು. ಮನೆಯ ಸದಸ್ಯರು ಯಾರಾದರೂ ವ್ಯಾಪಾರ ಅಥವಾ ವ್ಯವಹಾರವನ್ನು ನಡೆಸ್ತಾ ಇದ್ರೆ ಅವರ ಏಳಿಗೆಗಾಗಿ ವಾಯುವ್ಯ ದಿಕ್ಕಿನಲ್ಲಿ ಕುದುರೆಯನ್ನ ಇರಿಸಬೇಕು. ಹಾಗೆಯೇ ಯಾವುದಾದರೂ ಬ್ಯಾಂಕ್ ಕೆಲಸಗಳು ಅಥವಾ ಲೋನ್ ಕೆಲಸಗಳು ತಡವಾಗ್ತಿದೆ, ಯಾವುದೇ ಕೆಲಸಗಳು ಮಂದಗತಿಯಲ್ಲಿ ಸಾಗ್ತಿದೆ ಅಂದ್ರೂ ಕೂಡ ಮನೆಯ ವಾಯುವ್ಯ ದಿಕ್ಕಿನಲ್ಲಿ ಕುದುರೆಯ ಚಿತ್ರಪಟ ಅಥವಾ ಗೊಂಬೆಯನ್ನ ಏರ್ಪಾಡು ಮಾಡಿಕೊಂಡ್ರೆ ಆ ಎಲ್ಲ ಕೆಲಸಗಳು ಶೀಘ್ರವಾಗಿ ಕೈಗೂಡುತ್ತೆ. ಅದರಿಂದ ಬರಬೇಕಾದಂತಹ ಹಣಕಾಸಿನ ಸಮಸ್ಯೆಗಳು ಕೂಡ ದೂರವಾಗಿ ಧನಲಾಭ ಅನ್ನೋದು ಕೂಡ ಉಂಟಾಗುತ್ತೆ. ಹಾಗೆಯೇ ವಾಯುವ್ಯ ದಿಕ್ಕಿನಲ್ಲಿ ನೀವೇನಾದರೂ ಕುದುರೆಯ ಚಿತ್ರಪಟವನ್ನ ಇಡ್ತೀವಿ ಅಂದ್ರೆ ಬಿಳಿ ಬಣ್ಣದಲ್ಲಿ ಇರುವಂತಹ ಕುದುರೆಯ ಚಿತ್ರಪಟವನ್ನ ಏರ್ಪಾಡು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಒಂಟಿ ಕುದುರೆಯ ಚಿತ್ರಪಟ ಅಥವಾ ಗೊಂಬೆಯನ್ನ ಇಡಬಾರದು. ಒಂಟಿ ಕುದುರೆಯನ್ನ ಮನೆಯಲ್ಲಿ ಇಟ್ಟರೆ ಡಿಪ್ರೆಷನ್ಸ್ ಅಥವಾ ಮನೆಯ ಸದಸ್ಯರಿಗೆ ಮಾನಸಿಕ ಚಿಂತೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ಮಾನಸಿಕ ಗೊಂದಲಗಳು ಹೆಚ್ಚಾಗುತ್ತೆ. ಯಾವಾಗಲೂ ಕುದುರೆಯನ್ನ ಏಳು ಸಂಖ್ಯೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಕುದುರೆಗಳು ಗುಂಪು ಗುಂಪಾಗಿ ಅಥವಾ ಏಳು ಕುದುರೆಗಳು ನಿಂತಿರುವಂತಹ ಚಿತ್ರಪಟವನ್ನ ಮನೆಯಲ್ಲಿ ಏರ್ಪಾಡು ಮಾಡಿಕೊಳ್ಬೇಕು. ಹಾಗೆಯೇ ಕುದುರೆಯ ಬೊಂಬೆ ಅಥವಾ ಚಿತ್ರಪಟ ಪೇಂಟಿಂಗ್ಸ್ಗಳನ್ನ ನಾರ್ತ್ ದಿಕ್ಕಿನಲ್ಲಿ ಅಂದರೆ ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ವಿಶೇಷವಾದ ಫಲ ಪ್ರಾಪ್ತಿಯಾಗುತ್ತೆ. ಉತ್ತರ ದಿಕ್ಕು ಕುಬೇರ ಸ್ಥಾನ. ಆದ್ರಿಂದ ಮನೆಯಲ್ಲಿ ಹಣಕಾಸಿನ ಅರಿವು ಚೆನ್ನಾಗಿರಬೇಕು, ಮನೆಯ ಏಳಿಗೆ ಆಗ್ಬೇಕು ಅನ್ನೋದಾದ್ರೆ ಉತ್ತರ ದಿಕ್ಕಿನಲ್ಲಿ ಕುದುರೆಯ ಚಿತ್ರಪಟವನ್ನ ಏರ್ಪಾಡು ಮಾಡ್ಕೊಳ್ಬೇಕು. ಯಾವ ರೀತಿಯಾಗಿ ಏರ್ಪಾಡು ಮಾಡ್ಕೊಳ್ಬೇಕಂದ್ರೆ ನೀರಿನಿಂದ ಎದ್ದು ಬರುತ್ತಿರುವಂತಹ ಕುದುರೆಯ ಚಿತ್ರಪಟಗಳನ್ನ ಇಟ್ಟರೆ ತುಂಬಾ ಒಳ್ಳೆಯದು. ಅಥವಾ ನೀಲಿ ಬ್ಯಾಕ್ಗ್ರೌಂಡ್ನಲ್ಲಿ ಕುದುರೆಯ ದೇಹದ ಮೇಲಿಂದ ನೀರು ಸೋರುತ್ತಿರುವ ಹಾಗೆ ಚಿತ್ರಪಟವನ್ನ ಏರ್ಪಾಡು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಉತ್ತರ ದಿಕ್ಕು ವಿಶೇಷವಾಗಿ ಜಲತತ್ವಕ್ಕೆ ಸಂಕೇತ. ಆದ್ರಿಂದ ನೀರಿನಲ್ಲಿ ಕುದುರೆಗಳು ಬರುತ್ತಿರುವಂತೆ ಅಥವಾ ಆ ಕುದುರೆಯ ಮೇಲೆ ನೀರು ಸೋರುತ್ತಿರುವಂತೆ ಮನೆಯಲ್ಲಿ ಏರ್ಪಾಡು ಮಾಡಿಕೊಂಡ್ರೆ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆಯೇ ಈಸ್ಟ್ ದಿಕ್ಕಿನಲ್ಲಿ ಅಂದರೆ ಪೂರ್ವ ದಿಕ್ಕಿನಲ್ಲಿ ಏನಾದರೂ ಕುದುರೆಯ ಫೋಟೋವನ್ನ ಇಟ್ಟರೆ ಆ ಕುದುರೆಗಳು ಹಸಿರಿನಲ್ಲಿ ಇರುವಂತೆ ಅಥವಾ ಕುದುರೆಯ ಸುತ್ತಮುತ್ತ ಮರಗಿಡಗಳು ಇರುವಂತೆ ಅಥವಾ ಬೆಟ್ಟದ ತಪ್ಪಲಿನಲ್ಲಿ ಕುದುರೆಗಳು ನಿಂತಿರುವಂತಹ ಫೋಟೋವನ್ನು ಇಟ್ಕೊಂಡ್ರೆ ಅದ್ಭುತವಾದ ಫಲಗಳು ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ಲ, ಕುದುರೆಯನ್ನ ಮನೆಯಲ್ಲಿ ಯಾವ ರೀತಿಯಾಗಿ ಏರ್ಪಾಡು ಮಾಡಿಕೊಂಡ್ರೆ, ಯಾವ ದಿಕ್ಕಿನಲ್ಲಿ ಇಟ್ಟರೆ ಯಾವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಋಗ್ವೇದದಲ್ಲಿ ಕುದುರೆಯ ಬಗ್ಗೆ ಯಾವ ವಿಶೇಷವಾದ ಮಾಹಿತಿಯನ್ನು ನೀಡಿದ್ದಾರೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ.